ಲಾಸ್ಟ್ ಕ್ವಶನ್ನಲ್ಲಿ ಕ್ಲೀನಾಗಿ ಇದಕ್ಕಿದು ಮ್ಯಾಚ್ ಆಗ್ತಾ ಇತ್ತು, ಇಲ್ಲಿಂದ ನಾವು ಇಲ್ಲಿ ಮ್ಯಾಚ್ ಮಾಡ್ತಾ ಇದ್ವಿ. ಅದೇ ರೀತಿ ಈ ಬಾಕ್ಸ್ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇತ್ತು. ಆದರೆ ಈ ಕ್ವಶನಲ್ಲಿ ಹಂಗಿಲ್ಲ. ಹದಿನಾಲ್ಕು ಇಪ್ಪತ್ತು ಇಪ್ಪತ್ತಾರು, ಇಲ್ಲಿಂದ ಇಲ್ಲಿಗೆ ಎಷ್ಟು ಗ್ಯಾಪ್ ಇದೆ? ಸಿಕ್ಸ್ ಇದೆ, ಕರೆಕ್ಟಾ? ಆರು, ಇಲ್ಲಿಂದ ಆರು, ಆರು ಗ್ಯಾಪ್ ಇದೆ. ಇವೆಲ್ಲ ಲಾಜಿಕ್ ಕ್ವಶನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಬಟ್ ನೀವು ಲಾಜಿಕ್ ಹುಡುಕ್ಬೇಕಷ್ಟೇ. ಇಲ್ಲಿ ಹತ್ತು ಇಪ್ಪತ್ತು ಮೂವತ್ತು ಎಷ್ಟು ಗ್ಯಾಪ್ ಇದೆ? ಹತ್ತತ್ತು ಗ್ಯಾಪ್ ಇದೆ. ಇಲ್ಲಿ ಆರ್ ಆರ್ ಇದೆ, ಕರೆಕ್ಟ್ ತಾನೆ? ಇಲ್ಲಿ ಆರು ಹದಿನಾರು ಇಪ್ಪತ್ತೆರಡು ಇಪ್ಪತ್ತೆಂಟು, ಇಲ್ಲಿ ಎಷ್ಟಿದೆ ಗ್ಯಾಪ್? ಆರು, ಕರೆಕ್ಟಾ? ಅಂದ್ರೆ ಇಲ್ಲಿ ಹದಿನಾರು, ಇಲ್ಲಿ ಆರು ಇದೆ, ಇಲ್ಲಿ ಆರು ಇದೆ. ಇಲ್ಲಿ ಎಷ್ಟಿದೆ ಗ್ಯಾಪು? ಹತ್ತಿದೆಯೋ? ಎಲ್ಲಿ ಎಂಟಿದೆ? ಡಿಫ್ರೆನ್ಸ್ ಆರು, ಡಿಫ್ರೆನ್ಸ್ ಹತ್ತು, ಇಲ್ಲಿ ಆರು, ಇಲ್ಲಿ ಹತ್ತು, ಗೊತ್ತಾಯ್ತಾ? ಅದರಲ್ಲಿ ಏನ್ ಮಾಡಿದ ಅವನು? ಹಿಂಗೆ ವರ್ಟಿಕಲ್ ತಗೊಂಡಿದ್ದ, ಅಂದ್ರೆ ಸೀದಾ ಸೀದಾ ಲೈನು, ಇದಕ್ಕೆ ಇದನ್ನ ಮ್ಯಾಚ್ ಮಾಡ್ದ, ಇದಕ್ಕೆ ಇಲ್ಲಿ ಪಕ್ಕದಿರೋದನ್ನ ಮ್ಯಾಚ್ ಮಾಡಿದ್ದ. ಇದ್ರಲ್ಲಿ ನೋಡಿ ಈ ತರ ಲಾಜಿಕ್ ಇಟ್ಟಿದ್ದಾನೆ. ಏನ್ ಮಾಡಿದಾನೆ ಇಲ್ಲಿ?
ಕ್ರಾಸ್ ಕ್ರಾಸ್ ಹಾಕೋತೀರ
ಆರು ಹ್ಮ್ ಹೆಂಗ್ ಕ್ರಾಸ್ ಆಗ್ತದೆ?
ಕ್ವಶನ್ಸ್.
ಯಾವುದು?
ಹದಿನಾರು ಇಪ್ಪತ್ತು ಇಪ್ಪತ್ತಾರು ಕೊಟ್ಟಿರೋ ಕ್ರಾಸ್ ಹದಿನಾರು.
ಹಾ ನೋಡು, ಗೊತ್ತಾಯ್ತಾ? ಕ್ವಶನ್ ಹಿಂಗ್ ಬಂದಿದೆ.
ಇದು ಆನ್ಸರ್ ಬಂದು ಹಿಂಗೆ ಕೊಟ್ಟಿದ್ದಾರೆ ಸರ್. ಹದಿನಾರು ಇಪ್ಪತ್ತು.
ನಾನಾಗ್ಲೇ ಹೇಳಿಲ್ವಾ? ಹಿಂಗೆ ಸ್ವಲ್ಪ ತಲೆ ಕೆಲಸ ಕೊಟ್ರೆ ನೋಡಿ ಹಿಂಗೆ ಐಡಿಯಾ ಬರ್ತದೆ. ನಾನು ಇದನ್ನ ಅಬ್ಸರ್ವ್ ಮಾಡಿಲ್ಲ, ನಾನು ಇಷ್ಟ ಅಬ್ಸರ್ವ್ ಮಾಡಿದ್ದೆ ಬರೀಬೇಕಾದ್ರೆ ಏನ್ ಡಿಫ್ರೆನ್ಸ್ ಬರ್ತಾ ಇದೆ ಅಂತ. ನೋಡಿ ಈಗ ಅವನು ಅಬ್ಸರ್ವ್ ಮಾಡಿದಾನೆ, ಹಿಂಗ್ ಕೊಟ್ಟಿದ್ದಾನೆ ಕ್ವಶನ್ ಹದಿನಾರು ಇಪ್ಪತ್ತು ಇಪ್ಪತ್ತಾರು, ಹದಿನಾರು ಇಪ್ಪತ್ತು ಇಪ್ಪತ್ತಾರು ಕೊಟ್ಟಿದ್ದಾನೆ. ನೆಕ್ಸ್ಟ್ ಹತ್ತು ಇಪ್ಪತ್ತು ಮೂವತ್ತು, ನೆಕ್ಸ್ಟ್ ಹಿಂಗ್ ಸ್ಟ್ರೈಟ್ ಕೊಟ್ಟಿದ್ದಾನೆ, ಕರೆಕ್ಟಾ?
Yes sir.
ನೋಡು ಫಸ್ಟ್ ಹಿಂಗ್ ಕೊಟ್ಟಿದ್ದಾನೆ, ಇದು ಹಿಂಗ್ ಕೊಟ್ಟಿದ್ದಾನೆ, ಇದು ಮೂರನೇದು ಹೆಂಗ್ ಕೊಟ್ಟಿದ್ದಾನೆ? ಹದಿನಾರು ಇಪ್ಪತ್ತೆರಡು ಇಪ್ಪತ್ತೆಂಟು. ನೋಡಿ ಇದು ಮತ್ತೆ ಇದು ಸ್ಟ್ರೈಟ್ ಕೊಟ್ಟಿದ್ದಾನೆ.
ಇವಾಗ ನಾವು ಕ್ರಾಸ್ ಕ್ರಾಸ್.
ಈಗ ಎಗೆ ಬಿ ಏನ್ ಮಾಡಿದಾನೆ? ಎ ಈ ತರ ಕ್ರಾಸ್ ಮಾಡಿದಾನೆ, ಕರೆಕ್ಟಾ?
Yes sir.
ಬಿ ಏನ್ ಮಾಡಿದಾನೆ? ಸ್ಟ್ರೈಟ್ ತಗೊಂಡಿದ್ದಾನೆ. ಇದು ಎ, ಇದು ಬಿ. ಏನ್ ಮಾಡಿದಾನೆ? ಹದಿನಾರು ಇಪ್ಪತ್ತು ಇಪ್ಪತ್ತಾರು ಕ್ರಾಸ್ ಮಾಡಿದ್ದಾನೆ, ಕರೆಕ್ಟಾ? ಇದು ಫಾರ್ಟಿ ಫೈವ್ ಡಿಗ್ರಿ ತಗೊಂಡಿದ್ದಾನೆ. ಇಲ್ಲಿ ಬಿ ಏನ್ ಮಾಡಿದಾನೆ? ಹತ್ತು ಇಪ್ಪತ್ತು ಮೂವತ್ತು, ಹತ್ತು ಇಪ್ಪತ್ತು ಮೂವತ್ತು ಸ್ಟ್ರೈಟ್. ಈಗ ಸಿ ಏನ್ ಮಾಡಿದಾನೆ? ಹದಿನಾರು ಇಪ್ಪತ್ತು, ಹದಿನಾರು ಇಪ್ಪತ್ತೆರಡು ಇಪ್ಪತ್ತೆಂಟು, ಹದಿನಾರು ಇಪ್ಪತ್ತೆರಡು ಇಪ್ಪತ್ತೆಂಟು. ಇದು ಸೇಮ್ ಬಿ ತರನೇ. ಈಗ ನಾವು ಡಿ ಹೆಂಗ್ ಹುಡುಕ್ಬೇಕು? ಹಿಂಗ್ ಹುಡುಕ್ಬೇಕು, ಕರೆಕ್ಟ್ ಅಲ್ಲ?
Yes sir.
ಈಗ ಇದಕ್ಕೆ ಇದನ್ನ ಮ್ಯಾಚ್ ಮಾಡ್ತಾ ಇದೆ ಅಂದ್ರೆ ನಾವು ಇದಕ್ಕೆ ಇದಕ್ಕೆ ಮ್ಯಾಚ್ ಮಾಡ್ಬೇಕು. ಎಗೆ ಬಿ, ಬಿಗೆ ಇಲ್ಲಿ ಸಿಗೆ ಡಿ ಮ್ಯಾಚ್ ಮಾಡ್ಬೇಕು ನಾವು, ಗೊತ್ತಾಯ್ತಲ್ಲ? ನಿದ್ದೆ ಮಾಡ್ತಾ ಇದೆ, ನಿದ್ದೆ ಬರ್ತಾ ಇದೆಯಾ? ಬರ್ತಾ ಇಲ್ಲ, ಮತ್ತೆ ಅಲ್ಲೇ ನೋಡ್ತಾ ಇದ್ದೆ, ನೋಡು.
ಹಾಗಾದ್ರೆ ನಾವು ಆನ್ಸರ್ ಹೆಂಗ್ ಹುಡ್ಕೋದು? ಇದನ್ನ ಹೆಂಗ್ ಕ್ರಾಸ್ ಮಾಡಿದ್ರೆ ಹುಡುಕ್ಬೋದು? ಹದಿನಾರು ಇಪ್ಪತ್ತು ಇಪ್ಪತ್ತಾರು, ಹದಿನಾರು ಇಪ್ಪತ್ತು ಇಪ್ಪತ್ತಾರು ಆಯಿತು. ಈಗ ಹದಿನಾರು ಇಪ್ಪತ್ತೆರಡು ಇಪ್ಪತ್ತೆಂಟು ಹಿಂಗಿದೆ. ಹಿಂಗೆ ಸ್ಟ್ರೈಟ್ ಎಲ್ಲ ಹುಡುಕಿದ್ರೆ ಸಿಗುತ್ತಾ? ಹನ್ನೆರಡು ಇಪ್ಪತ್ತೆರಡು ಮೂವತ್ತು ಆಯ್ತಾ? ಇದರಲ್ಲಿ ಹನ್ನೆರಡು ಇಪ್ಪತ್ತೆರಡು ಮೂವತ್ತು
ಇಲ್ಲ ಸರ್.
ಇಲ್ಲ, ಕರೆಕ್ಟಾ?
ಇಲ್ಲ.
ಈಗ ನಾವು ಇದನ್ನು ಫಾಲೋ ಮಾಡಿದ್ರೆ ನಮಗೆ ಆನ್ಸರ್ ಬರ್ತಾ ಇಲ್ಲ. ಯಾಕಂದ್ರೆ ಅವ್ನು ಹಿಂಗೆ ತಗೊಂಡಿದ್ದಾನೆ ಅಂದಮೇಲೆ ನಾವು ಹಿಂಗಾರು ತಗೋಬೋದು. ಹೋಗ್ಲಿ, ಹದಿನಾರು ಇಪ್ಪತ್ತು ಇಪ್ಪತ್ತಾರು ಇಲ್ಲಿ ಆಲ್ರೆಡಿ ಬಂದಿದೆ, ಅದಿಲ್ಲ. ಈಗ ನಾವು ಇಷ್ಟರಲ್ಲೇ ಹುಡುಕ್ಬೋದು. ಅದಕ್ಕೆ ಇದರಲ್ಲಿ ಬೇರೆ ಲಾಜಿಕ್ ಇಟ್ಟಿರ್ತಾನೆ. ಈ ಲಾಜಿಕ್ ಮ್ಯಾಚ್ ಆಗ್ತಾ ಇಲ್ಲ, ಇದರಲ್ಲಿ ಲಾಜಿಕ್ ಇದೆ. ಈಗ ನೋಡು, ಒಂದೇ ಕ್ವಶನ್ ಒಂದೊಂದ್ಸರಿ ಇಷ್ಟು ಟೈಮ್ ತಗೊಳ್ಳೋದಾಗ್ಲೇ ಈಸಿ ಆಯ್ತು, ಈಗ ಇಷ್ಟು ಟೈಮ್ ತಗೊಂತಾ ಇದೆ. ಇಲ್ಲಿ ಲಾಜಿಕ್ ಏನ್ ಮಾಡಿದಾನೆ ಸಿಂಪಲ್ ಆಗಿ ನೋಡು. ಇದು ಇಪ್ಪತ್ತಿದೆ, ಇಲ್ಲಿ ಇಪ್ಪತ್ತಿದೆ, ಎರಡು ಸೆಂಟ್ರಲ್ ಇಪ್ಪತ್ತಿದೆ, ಇಲ್ಲಿ ಎಪ್ಪತ್ ಇಪ್ಪತ್ತೆರಡು ಇದೆ. ಸೆಂಟ್ರಲ್ ಯಾವ್ದಿದೆ? ಇಪ್ಪತ್ತೆರಡು.
ಬಿ ಅಂದ್ರೆ ಸಿ ಐತೆ.
ಬಿ ಮತ್ತೆ ಸಿ ಇದೆ. ಯಾವ್ದು ತಗೋಬೋದು ನಾವು? ಸಿ ಯಾಕೆ ತಗೋಬಾರ್ದು? ಬಿ ಸಿ ಎರಡರಲ್ಲೂ ಇಪ್ಪತ್ತೆರಡು ಇದೆ, ಕರೆಕ್ಟಾ? ಹಾ, ಈಗ ನಾವ್ ಇದನ್ನೇ ಇಲ್ಲಿ ಮ್ಯಾಚ್ ಮಾಡ್ತಾ ಇರೋದು. ಈಗ ಎರಡನೇ ಸಂಖ್ಯೆ ಇಪ್ಪತ್ತೆರಡು, ಮುಂದೆ ಹಿಂದೆ ಬರಿಬೇಕು. ಬಿ ಕರೆಕ್ಟಾ ಸಿ ಕರೆಕ್ಟಾ? ಕ್ವಶನ್ ಹಿಂಗೆ ಕೊಡೋದು ಅವನು, ಹಿಂಗೆ ಕನ್ಫ್ಯೂಸ್ ಮಾಡ್ಬೇಕು.
ಬಿ.
ಯಾಕೆ ಬಿ ಕರೆಕ್ಟ್ ಹೇಳ್ಬೇಕು, ರೀಸನ್ ಹೇಳ್ಬೇಕು, ಸುಮ್ಮನೆ ಕರೆಕ್ಟ್ ಅಂತ ಹೇಳ್ಬೇಕು, ಬ್ಲೈಂಡ್ ಆಗಿ ಹೇಳ್ಬೇಕು. ಮ್ಯಾಥ್ಸ್ ಇದು, ಸ್ಟೋರಿ ಅಲ್ಲ. ಯಾಕಂತ ತಲೆ ಮೇಲೆ ಬರೀತಾನ. ಜೊತೆಗೆ ಎಲ್ ಕೆ ಜಿ ಹುಡುಗರು ಹೇಳಿದ್ದು ನೋಡಿ. ಇಲ್ಲಿ ಎರಡು ಕಡೆ ಇಪ್ಪತ್ತೆರಡು ಬಂದಿದೆ. ಇದು ಡೈರೆಕ್ಟ್ ರಿಜೆಕ್ಟ್, ಇದು ರಿಜೆಕ್ಟ್. ಯಾಕಂದ್ರೆ ಇಲ್ಲಿ ಇಪ್ಪತ್ತೆರಡು ಇದೆ, ಇದ್ರಲ್ಲಿ ಇಪ್ಪತ್ತೆರಡು ಇಲ್ಲ. ಸೊ ನಮಗೆ ಬೇಕಾಗಿಲ್ಲ ಎರಡು. ಈಗ ಎರಡರಲ್ಲಿ ಯಾವುದು ಕರೆಕ್ಟ್ ಅನ್ನೋದು ಹೇಳಿ. ಫಾಸ್ಟ್ ಆಗಿ ಹೇಳುವ, ಕಾಣ್ತಾ ಇದೆ ಆನ್ಸರ್. ಸೀನಾ ಯಾರು ಹೇಳಿದ್ದು? ಯಾಕೋ ಬಿ ಯಾಕೆ ಕರೆಕ್ಟ್, ಸಿ ಕರೆಕ್ಟ್ ಯಾಕಿಲ್ಲ? ಆನ್ಸರ್ ಕಾಣ್ತಾ ಇಲ್ಲ ನಿಮಗೆ? ನನಗೆ ಕಾಣಿಸ್ತಾ ಇದೆ ಅಲ್ಲ
ಸರ್, ಬಿ ಬಂದು ಅದ್ರಲ್ಲಿದೆ ಸರ್, ಸಿ ಬಂದು ಇಲ್ಲ ಸರ್.
ತಲೆ ಇನ್ನೊಂದು ಸ್ವಲ್ಪ ನೋಡು ಕ್ಲಿಯರ್ ಆಗಿ
ಸರ್, ಬಿ ಉಲ್ಟಾ ಕೊಟ್ಟಿದ್ದಾರೆ,
ಸರ್, ಸಿ ಉಲ್ಟಾ ಇದೆ ಸರ್, ಬಿ ಸೀದಾ ಇದೆ ಸರ್.
ಸಿ ಬಿ ಹೆಂಗೆ ಅದ್ರಲ್ಲಿ ಹೆಂಗಿದೆ?
ಹೇಳ, ಅವನು ಹೇಳ್ತಾನ ಹೇಳ.
ಬಿ ಸೀದಾ ಕೊಟ್ಟಿದ್ದಾರೆ ಸರ್, ಸಿ ಉಲ್ಟಾ ಕೊಟ್ಟಿದ್ದಾರೆ ಸರ್.
ಹ್ಮ್ ಅಷ್ಟೇ. ಇದು ಇನ್ಕ್ರೀಸಿಂಗ್ ಆರ್ಡರ್ ಇದೆ, ಹನ್ನೆರಡು ಇಪ್ಪತ್ತೆರಡು ಮೂವತ್ತೆರಡು, ಇದು ಉಲ್ಟಾ ಇದೆ. ನಾವಿಲ್ಲಿ ಯಾವ್ದು ಉಲ್ಟಾ ಕ್ಯಾಲ್ಕುಲೇಷನ್ ಮಾಡಿಲ್ಲ. ಅದನ್ನೇ ನಾನು ನಿಮಗೆ ಹೇಳ್ತಾ ಇರೋದು, ಉತ್ತರ ಕಾಣ್ತಾ ಇದೆ, ನೀವು ನೋಡ್ರಿ ಕಂಡ್ಬಿಟ್ಟು ಅಂತ. ಇಲ್ಲಿ ಯಾವ್ದಾದ್ರು ಉಲ್ಟಾ ಬರ್ದಿದೀವ? ಯಾವುದೂ ಇಲ್ಲ, ಎಲ್ಲ ಕರೆಕ್ಟಾಗಿ ಬರ್ದಿದ್ದೀವಿ. ಹಾಂ, ಗೊತ್ತಾಯ್ತಲ್ಲ? ಹ್ಮ್, ಬರ್ಕೊಡಿ.